ವೀಕ್ಷಕರಿಗೆ ನಮಸ್ಕಾರ. ಕ್ರೋಧಿನಾಮ ಸಂವತ್ಸರ ಜುಲೈ 17ನೇ ತಾರೀಕು ಪ್ರಥಮ ಏಕಾದಶಿ ಬಂದಿದೆ ವೀಕ್ಷಕರೇ. ಇದು ಈ ವರ್ಷದ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಪ್ರಥಮ ಏಕಾದಶಿ ತುಂಬ ಪವಿತ್ರವಾದ ಏಕಾದಶಿ. ಈ ಏಕಾದಶಿಯಿಂದನೇ ಜಾಸ್ತಿ ಮಳೆ ಆಗೋದು ಆಗಲಿ, ಪ್ರತಿಯೊಂದು ಪೂಜೆ ಇವೆಲ್ಲ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಈ ಏಕಾದಶಿ ಗೊತ್ತಿದ್ದೇ ಇದೆ, ವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾದ ಏಕಾದಶಿ. ಹಾಗೆ ಈ ಪ್ರಥಮ ಏಕಾದಶಿಯಲ್ಲಿ ಪಾಂಡುರಂಗ ಮತ್ತು ರುಕ್ಮಿಣಿಗೆ ವಿಶೇಷವಾದ ಏಕಾದಶಿ. ಈ ಮಹಾರಾಷ್ಟ್ರ ಸೈಡ್ ಪಂಡ್ರಾಪುರದಲ್ಲಿ ಇದೆಯಲ್ಲ, ಆ ಏಕಾದಶಿಯನ್ನು ತುಂಬ ಇದರಿಂದ ವಿಜೃಂಭಣೆಯಿಂದ ಆಚರಿಸ್ತಾರೆ ಅಕ್ಷರ. ಇದನ್ನು ದೇವಶಯನ ಏಕಾದಶಿ ಅಂತಲೂ ಸಹ ಕರೀತಾರೆ. ಇದನ್ನು ವಿಶೇಷವಾಗಿ ಚಾತುರ್ಮಾಸದಲ್ಲಿ ಈ ಏಕಾದಶಿಯನ್ನು ವಿಶೇಷವಾಗಿ ಪಾಪ ಪರಿಹಾರಕ್ಕಾಗಿ ಮಾಡುವುದರಿಂದ ಒಳ್ಳೆಯ ಫಲವನ್ನು ಕೊಡುತ್ತದೆ. ಚಾತುರ್ಮಾಸ ದೀಕ್ಷೆ ಸಹನು ಈ ಏಕಾದಶಿಯಿಂದನೇ ಸನ್ಯಾಸಿಗಳು ಅಥವಾ ಕೆಲವೊಂದು ಗುರುಗಳು ಅವನ್ನೆಲ್ಲ ಏಕಾದಶಿ ಚತುರ್ಮಾಸ ದೀಕ್ಷೆನ ತೆಗೆದುಕೊಳ್ತಾರೆ ವೀಕ್ಷಕರೇ. ಇದು ಈ ಏಕಾದಶಿಗೆ ಸಂಬಂಧಪಟ್ಟ ಒಂದು ಚಿಕ್ಕದಾದ ಒಂದು ಕತೆ ಇದೆ. ಅಲ್ಲಿ ಮಂಧಾತ ಎನ್ನುವ ಒಬ್ಬ ರಾಜ ಇರ್ತಾನೆ. ಆ ರಾಜ್ಯದಲ್ಲಿ ತುಂಬ ಕ್ಷಾಮ ಬಂದ್ಬಿಡುತ್ತೆ. ಏನಪ್ಪ ಅಂದರೆ ನೀರು, ಆಹಾರ ಯಾವುದಕ್ಕೂ ಇರಲ್ಲ. ಹಾಗೆ ಅಷ್ಟು ಚೆನ್ನಾಗಿದ್ದ ರಾಜ್ಯದಲ್ಲಿ ಯಾಕೆ ಇದ್ದಕ್ಕಿದ್ದಂಗೆ ಹೀಗಾಯಿತು ಅಂತ ಆ ರಾಜನಿಗೆ ತುಂಬ ಕಷ್ಟ ಆಗುತ್ತೆ. ಆಗ ಏನು ಮಾಡ್ತಾನೆ ಆ ರಾಜ, ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕಾಡನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ಅಂಗೀರಸ ಋಷಿ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅವರು ಯಾಕೆ ಈ ಥರ ಆಗಿದೆ ನನ್ನ ರಾಜ್ಯದಲ್ಲಿ, ನೀರಿಗೂ ಸಹ ಒಂದೊಂದು ಹೊತ್ತಿನ ಊಟಕ್ಕೂ ಸಹ ನಮ್ಮ ಜನಗಳಿಗೆ ತುಂಬ ಕಷ್ಟ ಆಗಿದೆ ಅಂತ. ಆಗ ಆ ಋಷಿ ಹೇಳ್ತಾರೆ, ಅಂಗೀರಸ ಋಷಿಗಳು, ನಿಮ್ಮ ರಾಜ್ಯದಲ್ಲಿ ಒಬ್ಬ ಶೂದ್ರ ತಪಸ್ಸನ್ನು ಮಾಡುತ್ತಿರುತ್ತಾನೆ, ಹಾಗಾಗಿ ಈ ಥರ ಆಗಿದೆ. ಈ ತಪಸ್ಸು ನಿಲ್ಲಿಸೋದಕ್ಕೆ ನನ್ನ ಕೈಯಲ್ಲೂ ಆಗಲ್ಲ, ನಿಮ್ಮ ಕೈಯಲ್ಲೂ ಆಗಲ್ಲ. ಆದ್ದರಿಂದ ನೀವು ಏನು ಮಾಡ್ತೀರಂದರೆ ಈ ಸಾರಿ ಬಂದಿರತಕ್ಕಂಥ ಪದ್ಮ ಏಕಾದಶಿ ಅಥವಾ ದೇವಶಯನ ಏಕಾದಶಿ, ಇದನ್ನು ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರು, ನೀನು ರಾಜನು, ಇದನ್ನು ಆಚರಣೆ ಮಾಡೋದ್ರಿಂದ ನಿಮ್ಮ ರಾಜ್ಯದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ಯಾವುದೇ ರೀತಿ ನೀರಿಗೆ ಊಟಕ್ಕೆ ಕೊರತೆ ಇಲ್ದಂಗೆ ಆಗುತ್ತೆ ಅಂತ ಹೇಳಿದಾಗ ಆ ರಾಜ ಮತ್ತೆ ಬಂದು ತನ್ನ ಊರಿಗೆ ಬಂದುಬಿಟ್ಟು ಎಲ್ಲ ಜನಗಳೆದುರಿಗೆ ಕರೆದುಬಿಟ್ಟು ಹೇಳಿದಾಗ ಪ್ರತಿಯೊಬ್ಬರು ಈ ದೇವಶಯನ ಏಕಾದಶಿಯನ್ನು ಅಥವಾ ಪ್ರಥಮ ಏಕಾದಶಿಯನ್ನು ಆಚರಿಸ್ತಾರೆ ವೀಕ್ಷಕರೇ. ಆಗ ಅಲ್ಲಿ ಚೆನ್ನಾಗಿ ಮಳೆ ಬೆಳೆ ಆಗಿ ಎಲ್ಲರೂ ಸುಖ ಸಂತೋಷದಿಂದ ಇರ್ತಾರೆ.
ಇಲ್ಲಿ ದೇವಶಯನ ಏಕಾದಶಿ ಅಥವಾ ಹೇಗೆ ಇದನ್ನು ಯಾಕೆ ಬಂತು ಅಂತ, ವಿಷ್ಣು ಸ್ವಾಮಿ ಕ್ಷೀರ ಸಮುದ್ರದಲ್ಲಿ ಭಗವಂತನ ರೂಪದಲ್ಲಿ ಯೋಗ ನಿದ್ರೆಗೆ ಜಾರುತ್ತಾನೆ. ಹಾಗಾಗಿ ಇದನ್ನು ನಾವು ದೇವಶಯನ ಏಕಾದಶಿ ಅಂತ ಕರುತ್ತೇವೆ. ಇಲ್ಲಿ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ನಿದ್ರಿಸುವ ಸಮಯ ಮತ್ತು ಅವನು ಜಗತ್ತಿಗೋಸ್ಕರ ಮಲಗುತ್ತಾನೆ ವೀಕ್ಷಕರೇ. ಈ ಸಂದರ್ಭದಲ್ಲಿ ಮಂಗಳ ಕಾರ್ಯಗಳು ಏನು ನಡೆಯಲ್ಲ. ಅಂದರೆ ಈ ಆಷಾಢದಲ್ಲಿ ಮದುವೆ ಅಥವಾ ನಾವು ಅಯಚಾರ ಅಂತ ಹೇಳ್ತೀವಿ, ಮುಂಜಿ ಅಂತಲೂ ಹೇಳ್ತಾರೆ. ದೇವತೆಗಳಿಗೆ ಅನುಗ್ರಹ ಇರೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಮಂಗಳ ಕಾರ್ಯಗಳನ್ನು ಮಾಡಲ್ಲ. ಓನ್ಲಿ ಭಗವಂತನ ನಾಮಸ್ಮರಣೆ, ಜಪ, ತಪ, ದಾನ ಕಾರ್ಯಗಳಿಗೆ ಈ ಮಾಸ. ಹಾಗಾಗಿ ದೇವತೆಗಳ ಆರಾಧನೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತದೆ. ಮತ್ತು ವೈಕುಂಠ ಏಕಾದಶಿಗೆ ಈ ನಾರಾಯಣ ಏಳೋದು, ಅಲ್ಲಿಂದ ಮತ್ತೆ ಶುಭ ಕಾರ್ಯಗಳು ಪ್ರಾರಂಭವಾಗ್ತವೆ. ಅಲ್ಲಿವರೆಗೂ 4 ತಿಂಗಳು ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲೆಲ್ಲಿ ಇರ್ತಾರೋ ಋಷಿ ಮುನಿಗಳಾಗಲಿ ಯಾವುದೇ ಸ್ವಾಮಿಗಳಾಗಲಿ ಒಂದು ಮಠದ ಪುರಾಣ ಪ್ರವಚನಗಳನ್ನು ಮಾಡಿಕೊಂಡು ಚಾತುರ್ಮಾಸ ವ್ರತವನ್ನು ಆರಂಭ ಮಾಡ್ತಾರೆ. ಭಗವಂತನ ಕತೆಗಳನ್ನು ಹೇಳ್ಕೊಂಡು ಕಳೀತಾರೆ. ಹಾಗೆ ಪ್ರಥಮ ಏಕಾದಶಿನ ಕೆಲವರು ನೀರು, ಒಂದು ಹನಿ ನೀರು ಸಹ ಕುಡಿದಂಗೆ ಕೆಲವರು ಆಚರಣೆ ಮಾಡ್ತಾರೆ. ಅವತ್ತಿನ ದಿನ ಅನ್ನ ತಿನ್ನೋದಿಲ್ಲ. ಮತ್ತು ಕೆಲವೊಂದು ಪದಾರ್ಥಗಳನ್ನು ಒಂದೊಂದು ತಿಂಗಳು ಯೂಸ್ ಮಾಡಲ್ಲ ವೀಕ್ಷಕರು. ಮೊಸರು, ಕಾಳುಗಳು, ಸೊಪ್ಪು, ಕೆಲವೊಂದು ತರಕಾರಿಗಳನ್ನು ಯೂಸ್ ಮಾಡಲ್ಲ ಈ ಒಂದು ಚಾತುರ್ಮಾಸ ವ್ರತದಲ್ಲಿ. ನಾರಾಯಣನ ಪೂಜೆ ಮಾಡಿ ಒಲಿಸ್ಕೊಂಡು ಈ ಸತಿ ಸಕ್ಕುಬಾಯಿ ಅಂತ ಪಿಕ್ಚರು ಕೇಳಿದ್ದೀವಿ, ಅವರ ಹೆಸರು ಸಹ ಆಚರಣೆ ಮಾಡಿ ಪುಣ್ಯ ಪಡೆದುಕೊಂಡ್ಲು ಅಂತ ಸಹನೂ ಉಲ್ಲೇಖ ಇದೆ. ಈ ಏಕಾದಶಿ ಮಾಡುವುದರಿಂದ ಇಹಲೋಕದಲ್ಲಿ ಅಷ್ಟೈಶ್ವರ್ಯವು ಲಭಿಸುತ್ತೆ ಎಂದು ಸಹ ಧರ್ಮಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಯೋಗ ನಿದ್ರೆಗೆ ಮಹಾವಿಷ್ಣುವು ಜಾರೋದ್ರಿಂದ ರಾತ್ರಿ ಹೊತ್ತು ಜಾಸ್ತಿ ಆಗಿ ಹಗಲು ಕಡಿಮೆ ಆಗುತ್ತೆ ವೀಕ್ಷಕರೇ ಈ ಮಾಸದಲ್ಲಿ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿಯು ಉಪವಾಸ, ರಾತ್ರಿ ಜಾಗರಣೆ ಮಾಡುವುದರಿಂದ ಅಶ್ವಮೇಧ ಯಾಗ ಮಾಡಿದರ ಫಲ ಸಿಗುತ್ತೆ. ಹಾಗೆಯೇ ಕೆಟ್ಟ ಪದಗಳನ್ನು ಬಳಸಬಾರ್ದು ಅವತ್ತಿನ ದಿನ ಆಗಲಿ ಇದರಲ್ಲಿ, ಆಮೇಲೆ ಯಾವುದೇ ರೀತಿ ಸುಳ್ಳು ಹೇಳೋದಾಗಲಿ, ಉತ್ತಮ ಆಲೋಚನೆಯಿಂದ ಈ ಏಕಾದಶಿಯನ್ನು ನಾವು ಆಚರಣೆ ಮಾಡಿದರೆ ಪ್ರತಿಯೊಂದು ಒಳ್ಳೆಯದಾಗುತ್ತೆ. ಹಾಗೆ ನಾರಾಯಣ ಅಷ್ಟಾಕ್ಷರಿ ಮಂತ್ರ ಜಪ ಮಾಡೋದ್ರಿಂದ 108 ಬಾರಿ ಈ ಒಂದು ಪ್ರಥಮ ಏಕಾದಶಿಯನ್ನು ನಾವು ಚೆನ್ನಾಗಿ ಆಚರಿಸಿ ಒಳ್ಳೆಯ ಫಲಗಳನ್ನು ಪಡಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಇದಿಷ್ಟು ಪ್ರಥಮ ಏಕಾದಶಿಯ ಒಂದು ವಿಶೇಷತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.